ಬಹಳ ಹೈಜಿನಿಕ್ ಆಗಿರ್ತಕ್ಕಂಥ ದೋಸೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
Dose Mela ಒಳ್ಳೇದುಂಟು, ದೋಸೆ ಟೇಸ್ಟ್ ಸಹ ಒಳ್ಳೇದುಂಟು.
3 ದಿವಸ ಕೂಡ ನಾವು ಎಂಜಾಯ್ ಮಾಡಬೇಕಂತಿದ್ದೇನೆ.
ಇದು ನಾನು ಟ್ರೈ ಮಾಡ್ತಿರುವಂತ ಮೂರನೇ ದೋಸೆ ಆಗಿದೆ. ಬೇರೆ ಬೇರೆ ವೆರೈಟಿಯನ್ನ ನಾನು ನೋಡ್ತಾ ಇದ್ದೀನಿ ಇವತ್ತು.
ದೋಸೆ ಎಂದಾಕ್ಷಣ ಒಮ್ಮೆ ಎಲ್ಲರ ಬಾಯಲ್ಲೂ ನೀರು ಬರುತ್ತದೆ. ದೋಸೆಗೆ ಅಂತಾನೆ ಸಪರೇಟ್ ಫ್ಯಾನ್ ಬೇಸ್ ಕೂಡ ಇದೆ. ಬೆಳಗಿನ ತಿಂಡಿಗೆ ದೋಸೆ ತಿನ್ನುವುದು ಏನೋ ಆನಂದ, ಎಲ್ರಿಗೂ ಫೇವ್ರೆಟ್ ಕೂಡ. ಅಂದ್ಹಾಗೆ ನೀವು ದೋಸೆಯಲ್ಲಿ ಎಷ್ಟು ವೆರೈಟಿ ತಿಂದಿದ್ದೀರಿ? ಒಂದು, ಎರಡು, ಐದು ಇಷ್ಟೇ ತಾನೆ? ಆದರೆ ಇಲ್ಲಿ ಸುಮಾರು 50ಕ್ಕೂ ಹೆಚ್ಚಿನ ವೆರೈಟಿಯ ದೋಸೆಗಳನ್ನು ಸವಿಯಬಹುದು. ಪ್ರಪ್ರಥಮ ಬಾರಿಗೆ ಪುತ್ತೂರಿನಲ್ಲಿ ದೋಸೆಗಳ ಮಹಾ ಉತ್ಸವಕ್ಕೆ ಚಾಲನೆ ನೀಡಲಾಗಿದ್ದು, ರಿಫ್ರೆಶ್ ಕೆಫೆ ನೇತೃತ್ವದಲ್ಲಿ ಮಧ್ಯಾಹ್ನ 3ರಿಂದ ರಾತ್ರಿ 10ರವರೆಗೆ ಬೊಳುವಾರಿನ ರಿಫ್ರೆಶ್ ಕೆಫೆಯಲ್ಲಿ ಇನ್ನು 3 ದಿನಗಳ ಕಾಲ Dose Mela ನಡೆಯಲಿದೆ. ಈ ದೋಸೆ ಮೇಳದಲ್ಲಿ 50ಕ್ಕೂ ಹೆಚ್ಚು ದೋಸಾ ವೆರೈಟಿಗಳು ದೊರೆಯಲಿದ್ದು, ದೋಸಾ ಪ್ರಿಯರು ಎಲ್ಲಾ ರೀತಿಯ ದೋಸೆಗಳ ರುಚಿಯನ್ನ ಸವಿಯಬಹುದಾಗಿದೆ.
ಇಷ್ಟು ಸೊಗಸಾಗಿ ಒಂದು ಫ್ರೆಶ್ ರಿಫ್ರೆಶ್ ಕೆಫೆ ಅವರಿಂದ ಫ್ರೆಶ್ ದೋಸೆ ಕಾವಲಿಯಿಂದ ಡೈರೆಕ್ಟ್ ಪ್ಲೇಟಿಗೆ ಹಾಕಿ ತಿನ್ನುವಂತ ಒಂದು ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಕೂಡ ಬಹಳ ಹೈಜಿನಿಕ್ ಆಗಿರ್ತಕ್ಕಂಥ ದೋಸೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಮ್ಮ ಕೈಯಿಂದಲೇ ಇವಾಗ ಒಂದು ದೋಸೆ ಕಾವಲಿಗೆ ಹಾಕಿಸಿದ್ರು. ಅದೊಂದು ಇನಾಗ್ರೇಷನ್ಗೆ ಒಂದು ಸಾಂಕೇತಿಕವಾಗಿ ಮಾಡಿದಂತ ಕಾರ್ಯಕ್ರಮ. ಆದ್ರೂ ಅದನ್ನೇ ನಾವು ತಿನ್ನುವಾಗ ನಮಗೆ ಅದರ ಒಂದು ತೃಪ್ತಿ ಒಂದು ಬೇರೆನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ, 3 ದಿನದ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಶುಭವಾಗ್ಲಿ. ಇಲ್ಲಿ ನಮ್ಮ ಪುತ್ತೂರಿನ ಜನತೆ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತಲ್ಲಿ ಹೇಳಲಿಕ್ಕೆ ಬಯಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ನಮ್ಮ ದಕ್ಷಿಣ ಕನ್ನಡದವರಿಗೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತದವರಿಗೆ ಆಗಿರ್ಬೋದು, ಥ್ರೂ ಔಟ್ ವರ್ಲ್ಡ್ ದೋಸೆಯನ್ನು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಲ್ಲಿ ಕರೀತಾರೆ.
ಈಗ US, UK ಹೋದ್ರೆ ಪ್ಯಾನ್ ಕೇಕ್ ಅಂತ ಹೇಳಿ ಕರೀತಾರೆ. ಪ್ಯಾನ್ ಕೇಕ್ ದೋಸೆ ಇನ್ನೊಂದು ರೂಪ. ಹಾಗೆ ಅಂತ ಒಂದು ದೋಸೆ ಮೇಳವನ್ನು ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಅದೇ ತರ ಪುತ್ತೂರಿನ ಸಾರ್ವಜನಿಕರಿಗೆ, ಈಗ ತಾನೇ ಮಂಗಳೂರಿನಲ್ಲಿ ಒಂದು ದೊಡ್ಡ ಫುಡ್ ಫೆಸ್ಟಿವಲ್ ನಡೀತು. ಅದಕ್ಕೆ ಪುತ್ತೂರಿಂದ ಸುಮಾರು ಜನಕ್ಕೆ ಭಾಗವಹಿಸಲಿಕ್ಕೆ ಆಗ್ಲಿಲ್ಲ. ಅದೇ ತರ ಮಂಗಳೂರಿನಲ್ಲಿ ನಡೆಯುವಂತ ಒಂದು ಕಾರ್ಯಕ್ರಮ ತಾಲೂಕು ಕೇಂದ್ರವಾದ ಪುತ್ತೂರಿನಲ್ಲಿ ಈ ಬಾರಿ ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ವಿಧ ವಿಧವಾದ ದೋಸೆಗಳನ್ನು ಸವಿದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ದೋಸೆ ಮೇಳದ ಬಹಳ ಚೆನ್ನಾಗಿದೆ. ನಾನು ಇವತ್ತು ಪ್ರಾರಂಭ ಆಗಿದೆ. ನಮ್ಮ ಆಫೀಸ್ ಪಕ್ಕದಲ್ಲೇ ಇದೆ, ಅದು ನಮ್ಗೆ ಒಂದು ಅಡ್ವಾಂಟೇಜ್. ಹಾಗೆ ತುಂಬಾ ಖುಷಿ ಪಡ್ತಾ ಇದ್ದೇವೆ. ದೋಸೆ ಮೇಳ 3 ದಿವಸ ಕೂಡ ನಾವು ಎಂಜಾಯ್ ಮಾಡ್ಬೇಕಂತ ಇದ್ದೇನೆ. ಇದು ದೋಸೆ ಮೇಳವನ್ನು. ದೋಸೆ ಕೂಡ ತುಂಬಾ ಚೆನ್ನಾಗಿದೆ. ಈಗ ನಾವು ತಗೊಂಡ ರವಾ ದೋಸೆ, ಇನ್ನು ಕೆಲವು ದೋಸೆಗಳಿದೆ ಅಲ್ಲಿ. ಹಲವಾರು ರೀತಿಯ ದೋಸೆಗಳು, ವೆಜಿಟೇಬಲ್ ದೋಸೆ ಇದೆ, ಕ್ಯಾರೆಟ್ ದೋಸೆ ಇದೆ, ಚೀನಿಕಾಯಿ ದೋಸೆ ಇದೆ, ಹಲವು ದೋಸೆಗಳು. ಇವತ್ತು ಒಂದೇ ದಿವಸ ಇದೆ. 3 ದಿವಸ ಬೇರೆ ಬೇರೆ ಐಟಮ್, ಬೇರೆ ಬೇರೆ. ಒಂದು ದಿವಸ ಅಲ್ಲ, ನಾಳೆ ಬೇರೆ ಐಟಮ್ ಇರ್ತದೆ, ನಾಡ್ದು ಬೇರೆ ಐಟಮ್ ಇದೆ. ತುಂಬಾ ಚೆನ್ನಾಗಿದೆ. ಈಗ ಎಂಜಾಯ್ ಮಾಡ್ತಾ ಇದ್ದೇವೆ.
ಪುತ್ತೂರಿನಲ್ಲಿ ಮೊದಲನೇ ಬಾರಿಗೆ ಇಂಥ ಒಂದು ದೋಸೆ ಮೇಳ ನಡೀತಾ ಇರೋದು ಬಹಳ ಸಂತಸದ ವಿಷಯ. ಇನ್ನು ಎಲ್ಲ ಬೇರೆ ದೋಸೆಗಳನ್ನು ಟೇಸ್ಟ್ ಮಾಡ್ಬೇಕಷ್ಟೇ, ನಾಳೆ ನೋಡಿ. ಈಗ ನಾವು ತಿಂತಾ ಇರೋದು ತುಂಬಾ ರುಚಿಯಾಗಿದೆ.
ನಮಸ್ಕಾರ. ನಾನೀಗ ಈ ದೋಸೆ ಉತ್ಸವ ಏನಿದೆ ಇದರಲ್ಲಿ ನೋಡ್ತಾ ಇದ್ದೇನೆ. ಅಂದ್ರೆ ಒಂದು ನಿಯರ್ಲಿ ಒಂದು 50 ಟೈಪ್ನ ದೋಸೆನ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಉಂಟು. ವೆರೈಟಿ ವೆರೈಟಿ ದೋಸೆ, ನಮ್ಮ ಪುತ್ತೂರಲ್ಲಿ ಕಾಣಲಿಕ್ಕೆ ಸಿಗದಂತಹ ತುಂಬಾ ವೆರೈಟೀಸ್ ದೋಸೆ ನೋಡ್ತಾ ಇದ್ದೇವೆ ನಾವು ಇಲ್ಲಿ. ಅಂದ್ರೆ ಮತ್ತೆ ತಿನ್ಲಿಕ್ಕೆ ಸಹ ಟೇಸ್ಟ್ ಮಾಡ್ತಾ ಇದ್ದೇವೆ. ಅದೇ ತರ ತುಂಬಾ ಜನ ಜಂಗುಲಿ ಇಲ್ಲಿ ಸೇರ್ತಾ ಇದೆ. ಯಾಕಂದ್ರೆ ಇದು ಒಳ್ಳೆ ರೆಸ್ಪಾನ್ಸ್ ಸಹ ಉಂಟು, ಮತ್ತೆ ವೆರಿ ಟೇಸ್ಟಿಯಾಗಿ ಸಹ ಉಂಟು. ಇದು ನಾನು ಟ್ರೈ ಮಾಡ್ತಿರುವಂತ ಮೂರನೇ ದೋಸೆ ಆಗಿದೆ. ಬೇರೆ ಬೇರೆ ವೆರೈಟಿಯನ್ನ ನಾನು ನೋಡ್ತಾ ಇದ್ದೇನೆ ಇವತ್ತು. ಅಂದ್ರೆ ಇನ್ನು 3 ದಿವಸ ಇದರಿಂದಾಗಿ 3 ದಿವಸ ಸಹ ಎಷ್ಟು ಟೈಪ್ ದೋಸೆ ಉಂಟು ಅದನ್ನೆಲ್ಲ ನಾನು ಟೇಸ್ಟ್ ಮಾಡ್ಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೆ ಒಳ್ಳೆ ಟೇಸ್ಟಿಯಾಗಿ ಸಹ ದೋಸೆ ಇಲ್ಲಿ ಉಂಟು. ಅದರಿಂದಾಗಿ ಇದನ್ನು ಆಯೋಜನೆ ಮಾಡಿದಂತಹ ಎಲ್ಲ ಸಂಘಟಕರಿಗೂ ಸಹ ಕೃತಜ್ಞತೆಯನ್ನ ನಾನು ಹೇಳ್ತಾ ಇದ್ದೇನೆ.
ನನ್ನ ಹೆಸರು ಸಿಂಧೂರ VS. ಇಲ್ಲಿ ದೋಸೆ ಮೇಳಕ್ಕೆ ಬಂದಿದ್ದೇನೆ ರಿಫ್ರೆಶ್ ಕೆಫೆಯಲ್ಲಿ. ದೋಸೆ, ಚೀಸ್ ದೋಸೆ ನಾವು ಆರ್ಡರ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತದು. ಮತ್ತೆ ತುಂಬಾ ಒಟ್ಟು 50 ವೆರೈಟಿಯ ದೋಸೆಗಳು ಉಂಟು ಇಲ್ಲಿ. ನಾನು ಸ್ಮಿತಾ.
ನಾನು ಮೊದ್ಲೊಮ್ಮೆ ಬಂದಿದ್ದೇನೆ. ದೋಸೆ ಮೇಳ ಒಳ್ಳೇದುಂಟು, ದೋಸೆ ಟೇಸ್ಟ್ ಸಹ ಒಳ್ಳೇದುಂಟು. 3 ದಿವಸಕ್ಕೆ ಮೂರು ಎಲ್ಲ ಬೇರೆ ಬೇರೆ ವೆರೈಟೀಸ್ ದೋಸೆ ಇಟ್ಟಿದ್ದಾರೆ. ಅದಲ್ಲದೆ ಯಾವತ್ತಿರುವ ದೋಸೆ ಸಹ ಉಂಟು, ಒಳ್ಳೇದುಂಟು. ಬಂದು ಸಂಜೆ ಟೈಮಲ್ಲಿ ಸ್ನಾಕ್ಸ್ ಗೆ ಬಂದು ತಿಂದು ನೋಡ್ಬೋದು.
ದೋಸೆ ಕ್ಯಾಂಪ್ ಅಥವಾ ದೋಸೆ ಮೇಳ ತುಂಬಾ ಉತ್ತಮವಾಗಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ಫಸ್ಟ್ ದಿವಸ. ತುಂಬಾ ವೆರೈಟಿ ಇದೆ. ವೆಜಿಟೇಬಲ್ ದೋಸೆ, ಅದೇ ರೀತಿ ಆನಿಯನ್ ದೋಸೆ, ಅದೇ ರೀತಿ ಚೀಸ್ ದೋಸೆ, ಹೀಗೆ ವೆರೈಟಿ ವೆರೈಟಿಯ ದೋಸೆಗಳು ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಫಾಸ್ಟ್ ಆಗಿ ಮಾಡಿಕೊಡ್ತಾ ಇದ್ದಾರೆ. ಒಂದು 2 5 ನಿಮಿಷ, 2 ಅಥವಾ 5 ನಿಮಿಷಗಳಷ್ಟು ನಾವು ಕಾಯ್ಬೇಕಾಗ್ತದೆ ಅಷ್ಟೇ. ತುಂಬಾ ರಶ್ ಇದೆ. ತುಂಬಾ ಚೆನ್ನಾಗಿ ರುಚಿ ರುಚಿಯಾಗಿ ದೋಸೆಗಳನ್ನ ಮಾಡಿಕೊಡ್ತಾ ಇದ್ದಾರೆ.
ಬಹಳ ಹೈಜಿನಿಕ್ ಆಗಿರ್ತಕ್ಕಂಥ ದೋಸೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ದೋಸೆ ಮೇಳ ಒಳ್ಳೇದುಂಟು, ದೋಸೆ ಟೇಸ್ಟ್ ಸಹ ಒಳ್ಳೇದುಂಟು.
3 ದಿವಸ ಕೂಡ ನಾವು ಎಂಜಾಯ್ ಮಾಡ್ಬೇಕಂತ ಇದ್ದೇನೆ.
ಇದು ನಾನು ಟ್ರೈ ಮಾಡ್ತಿರುವಂತ ಮೂರನೇ ದೋಸೆ ಆಗಿದೆ. ಬೇರೆ ಬೇರೆ ವೆರೈಟಿಯನ್ನ ನಾನು ನೋಡ್ತಾ ಇದ್ದೀನಿ ಇವತ್ತು.